ನಮಸ್ಕಾರ, welcome to Kavya's cooking channel. ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ತುಂಬಾ ಸುಲಭವಾಗಿ ಯಾವ ರೀತಿ ಬೇಳೆ ಒಬ್ಬಟ್ಟು, ತೊಗರಿ ಬೇಳೆನ ಉಪಯೋಗಿಸ್ಕೊಂಡು ಮಾಡುವಂಥ ಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯುಗಾದಿ ಹಬ್ಬ ಅಂದ ತಕ್ಷಣ ಎಲ್ಲರ ಮನೆಯಲ್ಲೂ ಒಬ್ಬಟ್ಟು ಮಾಡೇ ಮಾಡ್ತೀವಿ. ಸೊ ಬನ್ನಿ ಹೇಗೆ ಮಾಡೋದು ಅಂತ ನೋಡ್ಕೊಳ್ತಾ ಹೋಗೋಣ. ನಾನಿಲ್ಲಿ 1 ಕಪ್ ಆಗುವಷ್ಟು ತೊಗರಿ ಬೇಳೆನ ಒಂದು ಅರ್ಧ ಗಂಟೆ ನೆನೆಸಿಟ್ಕೊಂಡಿದ್ದೆ. ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕೆ ನೆನೆಸಿಟ್ಕೊಂಡಿದ್ದೀನಿ ನಾನು. ಹಾಗೇನೂ ಸಹ ಮಾಡ್ಬೋದು. ಈ ಕಪ್ ಮೆಷರ್ಮೆಂಟಲ್ಲಿ ನಾನು 1 ಕಪ್ ಆಗುವಷ್ಟು ಬೇಳೆನ ನೆನೆಸಿ ಇಟ್ಕೊಂಡಿದ್ದೀನಿ. ನೋಡಿ, ನೆಂದಿದ್ದಾದ ನಂತರ ಸ್ವಲ್ಪ ದಪ್ಪ ಸಹ ಆಗಿದೆ. ಇವಾಗ ಈ ನೆಂದಿರೋವಂಥ ಬೇಳೆನ ಹಾಗೇನೂ ಓಪನ್ ಪ್ಯಾನಲ್ಲೂ ಸಹ ಬೇಯಿಸ್ಕೋಬೋದು. ನಾನು ಸ್ವಲ್ಪ ಬೇಗ ಆಗಲಿ ಅಂತ ಕುಕ್ಕರ್ಗೆ ಹಾಕಿ ಬೇಯಿಸ್ತಾ ಇದ್ದೀನಿ. ಕುಕ್ಕರ್ಗೆ ನೆಂದಿರೋವಂಥ ಕಂಪ್ಲೀಟ್ ಬೇಳೆನ ಹಾಕ್ಬಿಟ್ಟು 1 ಕಪ್ ಬೇಳೆಗೆ ನಾನು 1.5 ಕಪ್ ನೀರನ್ನ ಹಾಕಿ ನೆನೆಸಿಟ್ಕೊಂಡಿದ್ದೆ. ನೆನೆಸಿರೋಂಥ ನೀರಿನ ಜೊತೆಗೆ ಮತ್ತೊಮ್ಮೆ ಇನ್ನೊಂದು ಕಪ್ ಆಗುವಷ್ಟು ನೀರನ್ನ ಹಾಕ್ಬಿಟ್ಟು ಇನ್ನೇನು ಒಂದು ವಿಸಲ್ ಬರ್ತಾ ಇದೆ ಅನ್ನೋವಾಗ್ಲೇನೆ ಆಫ್ ಮಾಡಿಬಿಡ್ಬೇಕು. ಕಂಪ್ಲೀಟ್ ವಿಸಲ್ ತಗೋಬಾರ್ದು. ನೋಡಿ, ಇದು ಒಂದು ವಿಸಲ್ ಬರ್ತಾ ಇದೆ ಅನ್ನೋವಾಗ್ಲೇನೆ ಆಫ್ ಮಾಡಿ ಇಟ್ಕೊಂಡಿದ್ದೀನಿ. ಬೇಳೆ ಚೆನ್ನಾಗಿ ಬೆಂದಿದೆ. ನಿಮಗೆ ಇನ್ನೂ ಬೇಳೆ ಬೇಳೆ ಥರ ಬೇಕು ಅಂದ್ರೂ ಸಹ ಮಾಡ್ಕೋಬೋದು. ಈ ರೀತಿ ಕಂಪ್ಲೀಟ್ ಆಗಿ ಬೇಳೆ ಬೆಂದ್ರೂ ಸಹ ಚೆನ್ನಾಗಿ ಬರುತ್ತೆ. ನೀರನ್ನ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಈಗ ಬೆಂದಿರೋಂಥ ಬೇಳೆನ ಸಪ್ರೇಟಾಗಿ ಇನ್ನೊಂದು ಪ್ಯಾನಿಗೆ ಹಾಕೋತಾ ಇದ್ದೀನಿ. ನಾವು ಸಪ್ರೇಟ್ ಮಾಡಿಟ್ಕೊಂಡಿರುವಂಥ ನೀರಿನಿಂದ ಒಬ್ಬಟ್ಟಿನ ಸಾರನ್ನ ಮಾಡ್ಬೋದು. ತುಂಬಾನೇ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಇವಾಗ ಈ ಬೆಂದಿರೋಂಥ ಬೇಳೆಗೆ 1 ಕಪ್ ಆಗುವಷ್ಟು ತೆಂಗಿನಕಾಯಿ ತುರಿ ಸೇರಿಸ್ತಾ ಇದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ಬೆಲ್ಲ. ಬೆಲ್ಲ ನಾನಿಲ್ಲಿ ಉಂಡೆ ಬೆಲ್ಲ ಆರ್ಗ್ಯಾನಿಕ್ ತಗೊಂಡಿರೋದ್ರಿಂದ ಹಾಗೆ ಹಾಕ್ತಾ ಇದ್ದೀನಿ. ಬೆಲ್ಲದಲ್ಲಿ ಸ್ವಲ್ಪ ಕಸ ಇತ್ತು ಅಂತ ಅಂದರೆ ಒಂದು ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಕರಗಿಸ್ಬಿಟ್ಟು ಕರಗಿರೋಂಥ ಬೆಲ್ಲದ ನೀರನ್ನು ಶೋಧಿಸ್ಕೊಂಡು ಇದಕ್ಕೆ ಹಾಕ್ಕೊಳ್ಳಿ. ಎಲ್ಲ ಸಮ ಸಮ ಪ್ರಮಾಣದಲ್ಲೇನೆ ಇರಬೇಕು. ನೀವು ಬೇಳೆ 1 ಕಪ್ ತಗೊಂಡ್ರಿ ಅಂದರೆ ಕಾಯು 1 ಕಪ್ ತಗೋಬೇಕು, ಬೆಲ್ಲನೂ 1 ಕಪ್ ತಗೋಬೇಕು. ಸೊ ಇವಾಗ ಮೀಡಿಯಂ ಫ್ಲೇಮ್ನಲ್ಲಿ ಇದನ್ನ ಮಿಕ್ಸ್ ಮಾಡ್ತಾ ಹೋಗೋದು, ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡಬೇಕು. ಕಾಯಿ ಸ್ವಲ್ಪ ಸಣ್ಣ ಸಣ್ಣ ತುರಿ ಇದ್ರೆ ಮಿಕ್ಸ್ ಮಾಡ್ತಾ ಮಾಡ್ತಾನೆ ಇದು ಮ್ಯಾಶ್ ಆದಂಗೆ ಆಗತ್ತೆ. ಇಲ್ಲಿ ಸ್ವಲ್ಪ ದಪ್ಪ ದಪ್ಪ ತುರಿ ಇರೋದ್ರಿಂದ ಕಾಯಿ ಮಿಕ್ಸ್ ಆದ ನಂತರ ನಾನು ಒಂದು ರೌಂಡ್ ಮಿಕ್ಸರ್ ಜಾರಿಗೆ ಹಾಕಿ ಹೂರ್ಣನ ರುಬ್ಬಿಟ್ಕೋತೀನಿ. ನೋಡಿ, ಬೆಲ್ಲ ಎಲ್ಲ ಕರಗಿ ನೀರು ಬಿಟ್ಕೊಂಡಿದೆ. ಇದು ನೀರು ಬಿಟ್ಕೊಂಡಿರೋದು ಸುಮಾರು ಒಂದು 20ರಿಂದ 25 ನಿಮಿಷ ನಾನು ಚೆನ್ನಾಗಿ ಕುದಿಸಿದ್ದೀನಿ. ಚೆನ್ನಾಗಿ ಚೆನ್ನಾಗಿ ಕುದಿಸಿದಾದ ನಂತರ ಆ ಹದದಲ್ಲಿದ್ದಿದ್ದು ಇಷ್ಟು ಗಟ್ಟಿ ಆಗುತ್ತೆ. ನೋಡಿ, ಆಲ್ರೆಡಿ ಅದು ಮ್ಯಾಶ್ ಆಗೋ ಹಾಗೇನೆ ಇದೆ. ನಾನು ಮೊದಲೇ ಹೇಳ್ದಾಗೆ ತೆಂಗಿನಕಾಯಿ ತುರಿ ಸಣ್ಣ ತುರಿ ಇತ್ತು ಅಂದರೆ ನೀವು ಏನು ಮಿಕ್ಸಿಗೆ ಹಾಕೋದೇ ಬೇಡ, ಅಷ್ಟು ಚೆನ್ನಾಗಿ ಮ್ಯಾಶ್ ಆಗಿದೆ ಇದು. ಸ್ವಲ್ಪ ದಪ್ಪ ತುರಿ ಇದ್ದಿದ್ರಿಂದ ನಾನು ಮಿಕ್ಸರ್ ಜಾರಿಗೆ ಹಾಕೊಂಡಿದ್ದೀನಿ. ಇದಕ್ಕೆ ಒಂದು ಸ್ವಲ್ಪ ಫ್ಲೇವರ್ಗೆ ಏಲಕ್ಕಿ ಪುಡಿಯನ್ನು ಸಹ ಸೇರಿಸ್ಬಿಟ್ಟು ನೀಟಾಗಿ ರುಬ್ಬಿ ಬೌಲಿಗೆ ಹಾಕಿ ಇಟ್ಕೊಂಡಿದ್ದೀನಿ. ರುಬ್ಬಿದ ಆದ ನಂತರ ನೋಡಿ, ಈ ರೀತಿನಲ್ಲಿ ಇದ್ರ ಹದ ಇದೆ.
ಕೈಗೆ ಏನು ಅಂಟ್ತಾ ಇಲ್ಲ, ತುಂಬ ತೆಳುವಾಗೂ ಇಲ್ಲ, ತುಂಬ ಗಟ್ಟಿಯಾಗೂ ಇಲ್ಲ. ಉಂಡೆ ಕಟ್ಟೋ ಹದದಲ್ಲಿ ಪರ್ಫೆಕ್ಟ್ ಆಗಿ ಬಂದಿದೆ ಹೂರ್ಣ. ಸೊ ನೋಡಿ, ಇವಾಗ ಹೂರ್ಣ ರೆಡಿ ಆಯಿತು. ಇದನ್ನ ಫ್ರಿಜ್ನಲ್ಲಿ ಇಟ್ಕೊಂಡು ನೀವು ಒಂದು ವಾರದ ತನಕ ಇಟ್ಕೋಬೋದು, ಬೇಕಾದಾಗ ಒಬ್ಬಟ್ಟು ಮಾಡ್ಕೋಬೋದು. ಒಬ್ಬಟ್ಟಿಗೆ ಇವಾಗ ಕಣಕ ಮಾಡೋದಕ್ಕೆ ನಾನು 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಅರ್ಧ ಚಮಚ ಆಗುವಷ್ಟು ಅರಿಶಿನ ಪುಡಿ, ಹಾಗೆಯೇ ಒಂದು 1/4 ಚಮಚ ಆಗುವಷ್ಟು ಉಪ್ಪನ್ನ ಸೇರಿಸ್ಬೇಕು. ಉಪ್ಪು ಹಾಕ್ಲಿಲ್ಲ ಅಂದರೆ ಮೇಲ್ಗಡೆ ಲೇಯರು ಒಬ್ಬಟ್ಟು ತಿಂತಾ ಇರ್ಬೇಕಾದ್ರೆ ಸಪ್ಪೆ ಸಪ್ಪೆ ಆಗುತ್ತೆ. ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕ್ಬಿಟ್ಟು ನೀರನ್ನು ಹಾಕಿ ಸ್ವಲ್ಪ ತೆಳುವಾಗಿನೇ ಕಲ್ಸ್ಕೋಬೇಕು. ತುಂಬ ತೆಳು ಮಾಡ್ಕೋಬಾರ್ದು, ಕೈಗೆ ಅಂಟೋ ರೀತಿ ನಾವು ಹಿಟ್ಟನ್ನು ಕಲ್ಸ್ಕೊಂಡ್ರೆ ಸಾಕು. ಕೆಲವರು ಅರಿಶಿನ ಹಾಕೋದಿಲ್ಲ, ನಿಮಗೆ ಅರಿಶಿನ ಬೇಕು ಅಂದರೆ ಹಾಕೋಬೋದು, ಇಲ್ಲ ಅಂದರೆ ಬೇಡ, ಕಂಪ್ಲೀಟಾಗಿ ಸ್ಕಿಪ್ ಮಾಡಿ. ಸೊ ನೋಡಿ, ಸ್ವಲ್ಪನೇ ನೀರು ಹಾಕಿದ್ದು ಇದು ಪರ್ಫೆಕ್ಟಾಗಿ ಆಯಿತು. ಇವಾಗ ಇಷ್ಟು ಕೈಗೆ ಅಂಟೋ ರೀತಿನಲ್ಲೇ ಇರಲಿ ಹಿಟ್ಟು. ಇದೇನಪ್ಪ ಇಷ್ಟು ಪಿಚ್ಚ ಪಿಚ್ಚ ಅಂತ ಕೈಗೆಲ್ಲ ಅಂಟ್ತಾ ಇದೆ ಅಂತ ಅನ್ಕೋಬೇಡಿ, ಒಬ್ಬಟ್ಟಿನ ಕಣಕ ಇದೇ ರೀತಿನಲ್ಲೇ ಇರಬೇಕು. ಚೆನ್ನಾಗಿ ಕಲ್ಸ್ಕೊಂಡಿದ್ದಾದ ನಂತರ ಇದಕ್ಕೆ 1 ಟೇಬಲ್ ಸ್ಪೂನ್ ಎಣ್ಣೆಯನ್ನು ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಬೇಕು. ಎಣ್ಣೆ ಹಾಕಿ ಅದು ಮಿಕ್ಸ್ ಮಾಡ್ತಾ ಮಾಡ್ತಾ ಎಣ್ಣೆನೆಲ್ಲ ಅದು ಅಬ್ಸಾರ್ಬ್ ಮಾಡಿಕೊಂಡು ನಾನ್ ಸ್ಟಿಕ್ಕಿ ಆಗುತ್ತೆ, ಅಂದರೆ ಕೈಗೆ ಏನು ಅಂಟದೇ ಇರೋ ರೀತಿ ಆಗುತ್ತೆ. ಅಲ್ಲಿವರೆಗೆ ನಾವು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಒಬ್ಬಟ್ಟಿನ ಕಣಕ ನಾವು ಮಿಕ್ಸ್ ಮಾಡೋದ್ರ ಮೇಲೆ ಅದ್ರ ಹದ ಇರುತ್ತೆ ಯಾವತ್ತೂ. ಚೆನ್ನಾಗಿ ನಾದಿ ಚೆನ್ನಾಗಿ ಮಿಕ್ಸ್ ಮಾಡಿದಷ್ಟು ನಮಗೆ ಒಬ್ಬಟ್ಟು ನಾವು ಎಷ್ಟೇ ಅಗಳವಾಗಿ ನಾವು ತಟ್ತಾ ಇದ್ರೂ ಅಷ್ಟು ತೆಳುವಾಗಿ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಆ ರೀತಿನಲ್ಲಿ ನಾವು ಮಾಡಬೇಕು. ನೋಡಿ, ನಾವು ಹಾಕಿದಂಥ ಎಣ್ಣೆ ಎಲ್ಲ ಚೆನ್ನಾಗಿ ಅಬ್ಸಾರ್ಬ್ ಮಾಡ್ಕೊಂಡಿದೆ. ಇದನ್ನ ಇಲ್ಲ ಅಂದ್ರೂ ಒಂದು 5ರಿಂದ 6 ನಿಮಿಷಗಳ ಕಾಲ ಈ ರೀತಿ ಚೆನ್ನಾಗಿ ನಾವು ಮ್ಯಾಶ್ ಮಾಡ್ಕೋತೀವಲ್ಲ, ಆ ರೀತಿ ಮ್ಯಾಶ್ ಮಾಡಿ ಚೆನ್ನಾಗಿ ನಾದೋದು ಅನ್ನೋದಕ್ಕಿಂತ ಸ್ವಲ್ಪ ಕುಟ್ಟೆನೆ ಇದನ್ನ ಸಾಫ್ಟ್ ಮಾಡ್ಕೋಬೇಕು ಹಿಟ್ಟನ್ನ. ನೋಡಿ ಯಾವ ರೀತಿ ಸ್ಟ್ರೆಚ್ಚಿಯಾಗಿ ಬಂದಿದೆ. ಈ ರೀತಿ ಎಳೆದ್ರೆ ನೋಡಿ ಈ ರೀತಿ ಸ್ಟ್ರೆಚ್ಚಿಯಾಗಿ ಬರಬೇಕು ಕಣಕದ ಹಿಟ್ಟು. ಇವಾಗ ರೆಡಿ ಆಗಿದೆ. ಬೇರೆ ಒಂದು ಬೌಲ್ಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಣಕ ಮಾಡ್ಕೊಂಡಿರ್ತೀವಲ್ಲ ಅದನ್ನ ಹಾಕ್ಬಿಟ್ಟು ಇದು ಸುಮಾರು ಒಂದು 3ರಿಂದ 4 ಗಂಟೆನಾದ್ರೂ ನೆನಿಬೇಕು ಕಣಕದ ಹಿಟ್ಟು. ಮಾಡಿದ ತಕ್ಷಣ ಮಾಡೋದಕ್ಕೆ ಆಗೋದಿಲ್ಲ. ಸೊ ಸಂಜೆಗೇನಾದ್ರೂ ಒಬ್ಬಟ್ಟು ಮಾಡ್ತಾ ಇದ್ರೆ ನೀವು ಬೆಳಗ್ಗೆನೆ ಕಲ್ಸಿಟ್ಕೋಬೇಕು. ಇಲ್ಲ ಬೆಳಗ್ಗೆಗೆ ಮಾಡ್ತೀನಿ ಒಬ್ಬಟ್ಟು ಅಂದ್ರೆ ರಾತ್ರಿನೇ ಕಲ್ಸಿಟ್ಬಿಟ್ರು ಇನ್ನೂ ಚೆನ್ನಾಗಿ ಬರುತ್ತೆ. ಮೇಲ್ಗಡೆ ಲೇಯರು ಒಣಗಬಾರ್ದು, ಹಾಗಾಗಿ ಮೇಲ್ಗಡೆನೂ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಕಂಪ್ಲೀಟಾಗಿ ಎಣ್ಣೆನಲ್ಲೇ ಮುಳುಗಿಸ್ಬೇಕು ಅಂತ ಹೇಳ್ತಾರಲ್ಲ, ಆ ರೀತಿ ಎಣ್ಣೆನಲ್ಲೇ ಈ ಕಣಕದ ಹಿಟ್ಟನ್ನ ಮುಳುಗಿಸ್ಬಿಟ್ಟು ಒಂದು 3ರಿಂದ 4 ಗಂಟೆ ಹಾಗೆ ಬಿಟ್ಬಿಡ್ಬೇಕು ಒಂದು ಮುಚ್ಚಳವನ್ನ ಮುಚ್ಚಿ. ನೋಡಿ ಯಾವ ರೀತಿ ಶೈನಿಂಗ್ ಕನ್ಸಿಸ್ಟೆನ್ಸಿ ಬಂದಿದೆ, ಸಕ್ಕತ್ತಾಗಿದೆ ಕಣಕದ ಹಿಟ್ಟು ಮಾತ್ರ. ಮುಚ್ಚಿಬಿಟ್ಟು ನಾನು ಬೆಳಗ್ಗೆ ಕಲಸಿದ್ದು ಸಂಜೆ ಓಪನ್ ಮಾಡ್ತಾ ಇದ್ದೀನಿ. ಇಲ್ಲಿ ಸಂಜೆ ಸುಮಾರು ಒಂದು 4 ಗಂಟೆ ಹಾಗೆ ಓಪನ್ ಮಾಡಿದ್ದು. ನೋಡಿ ಯಾವ ರೀತಿ ಚೆನ್ನಾಗಿ ಆಗಿದೆ. ಮೇಲ್ಗಡೆ ಲೇಯರ್ ಎಲ್ಲೂ ಒಣಗಿಲ್ಲ. ಒಣಗ್ಬಿಡ್ತು ಅಂದ್ರೆ ಗಟ್ಟಿ ಆಗ್ಬಿಡುತ್ತೆ ಕಣಕದ ಹಿಟ್ಟು. ಅವಾಗ ನಮಗೆ ಸಾಫ್ಟ್ ಆಗಿ ಒಬ್ಬಟ್ಟನ್ನ ತಟ್ಟೋದಕ್ಕಾಗೋದಿಲ್ಲ. ನೋಡಿ ಯಾವ ರೀತಿ ಸ್ಟ್ರೆಚಿ ಕನ್ಸಿಸ್ಟೆನ್ಸಿಗೆ ಬಂದಿದೆ ಕಣಕದ ಹಿಟ್ಟು.
ಇವಾಗ ಈ ಕಣಕದ ಹಿಟ್ಟನ್ನ ತೆಗೆದ್ಬಿಟ್ಟು ನಮಗೆ ಸಣ್ಣ ಸಣ್ಣದಾಗಿ ಉಂಡೆ ಗಾತ್ರದಲ್ಲಿ ಇನ್ನೊಂದು ಪ್ಲೇಟ್ಗೆ ತಗೊಂಡು ಇಟ್ಕೋತಾ ಇದ್ದೀನಿ. ಪ್ಲೇಟ್ಗೂ ಸಹ ಎಣ್ಣೆ ಸವರಿ ಇಟ್ಟಿರಬೇಕು, ತಳದಲ್ಲಿ ಅಂಟಬಾರ್ದು ಕಣಕದ ಹಿಟ್ಟು ಅಂತ. ಸಣ್ಣ ಸಣ್ಣ ಗಾತ್ರದಲ್ಲಿ ಉಂಡೆ ಮಾಡ್ಕೋತಾ ಇದ್ದೀನಿ. ತುಂಬ ದಪ್ಪ ತಗೋಬಿಡ್ತು ಅಂದರೆ ತುಂಬ ಅಗ್ಗಗಳಕ್ಕಾಗ್ಬಿಡತ್ತೆ ಒಬ್ಬಟ್ಟುಗಳು. ಹಾಗಾಗಿ ಇಷ್ಟು ಚಿಕ್ಕದ್ರಲ್ಲೇನೆ ನಾವು ತುಂಬಾನೇ ಚೆನ್ನಾಗಿ ಅಗಲವಾಗೇನೆ ನಾರ್ಮಲ್ ಚಪಾತಿ ಮಾಡ್ತೀವಲ್ವ ಅಷ್ಟು ಅಗಲಕ್ಕೇನೆ ಒಬ್ಬಟ್ಟುಗಳನ್ನ ಮಾಡ್ಬೋದು. ಒಂದು ಕಪ್ ಮೈದಾ ಹಿಟ್ಟಿನಲ್ಲಿ ಸುಮಾರು ಒಂದು 10 ಒಬ್ಬಟ್ಟಾಗ್ತವೆ. ಸೊ ನೋಡಿಕೊಂಡು ಬೇಕು ಬೇಕಂದಾಗ ಕಲಿಸ್ಕೊಂಡು ಮಾಡ್ಕೋಬೋದು. ಹೂರ್ಣದ ಹಿಟ್ಟು ಅಂತೂ ನಾವು ಎಷ್ಟು ದಿನ ಇಟ್ರು ಫ್ರಿಜ್ನಲ್ಲಿ ಏನೂ ಹಾಳಾಗೋದಿಲ್ಲ, ಒಂದು ವಾರದ ತನಕ ಚೆನ್ನಾಗಿರುತ್ತೆ. ನಾವು ಕಣಕ ಸೈಜ್ ಯಾವ ಸೈಜ್ ಮಾಡ್ಕೊಂಡಿರ್ತೀವಲ್ವ ಅದಕ್ಕಿಂತ ಒಂದು ರೌಂಡ್ ದಪ್ಪನೇ ಹೂರ್ಣದ ಸೈಜ್ ಉಂಡೆ ಕಟ್ಟಿ ಇಟ್ಕೋಬೇಕು. ಇವಾಗ ಒಬ್ಬಟ್ಟನ್ನ ಒತ್ತೋದು ಯಾವ ರೀತಿ ಅಂತ ತೋರಿಸ್ತಾ ಇದ್ದೀನಿ. ಬಟರ್ ಪೇಪರ್ ತೊಗೊಂಡಿದ್ದೀನಿ. ಬಟರ್ ಪೇಪರ್ಗೂ ಸ್ವಲ್ಪ ಎಣ್ಣೆ ಹಾಕಿ ನೀಟಾಗಿ ಗ್ರೀಸ್ ಮಾಡಿಬಿಟ್ಟು ಕಣಕದ ಹಿಟ್ಟನ್ನ ಸ್ವಲ್ಪ ಕೈನಲ್ಲೇನೆ ಈ ರೀತಿ ಒಂದು ಸ್ವಲ್ಪ ಅಗಲ ಮಾಡ್ಕೋಬೇಕು ಅಷ್ಟೇನೆ. ಸ್ವಲ್ಪ ಪ್ರೆಷರ್ ಹಾಕಿದ್ರೆ ಸಾಕು, ನೋಡಿ ಯಾವ ರೀತಿ ಅಗಲ ಆಗ್ತಾ ಇದೆ ಅದು ಅಂತ. ಇವಾಗ ಇದ್ರ ಮಧ್ಯದಲ್ಲಿ ನಾವು ಏನು ಹೂರ್ಣದ ಉಂಡೆ ಮಾಡಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಬಿಟ್ಟು ಸ್ವಲ್ಪ ಪ್ರೆಸ್ ಮಾಡಿ ಎಲ್ಲ ಸೈಡನ್ನೂ ಈ ರೀತಿ ಕ್ಲೋಸ್ ಮಾಡ್ಕೋಬೇಕು ನೀಟಾಗಿ. ಎಕ್ಸ್ಟ್ರಾ ಬಂದಿರೋ ಹಿಟ್ಟನ್ನ ಏನು ಕಟ್ ಮಾಡಿ ಹಾಕೋದು ಆ ರೀತಿ ಎಲ್ಲ ಏನು ಬೇಡ. ನೋಡಿ, ಈ ರೀತಿ ನೀಟಾಗಿ ಕ್ಲೋಸ್ ಮಾಡಿಬಿಟ್ಟು ಮೇಲ್ಗಡೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಇದನ್ನ ನಾವು ಏನು ಪ್ರೆಸ್ ಮಾಡಿದೀವಲ್ಲ ಅದನ್ನ ಉಲ್ಟಾ ಮಾಡಿಬಿಟ್ಟು ಈ ರೀತಿ ಒತ್ತೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಕಣ್ಕನೂ ಸಾಫ್ಟ್ ಆಗಿರುತ್ತೆ, ಹೂರ್ಣನೂ ಸಾಫ್ಟ್ ಆಗಿರುತ್ತೆ. ಸೊ ನಾವು ಈ ರೀತಿ ಒತ್ತುತ್ತಾ ಇದ್ರೇನೆ ನೀಟಾಗಿ ಎಲ್ಲ ಕಡೆಗೂ ಹೂರ್ಣ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಕೈಗೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ಸ್ವಲ್ಪ ತೆಳುವಾಗೇನೆ ಪ್ರೆಸ್ ಮಾಡ್ಕೊಂಡು ಎಷ್ಟು ಅಗಲ ಬೇಕೋ ತೆಳುವಾಗಿ ಅಷ್ಟು ಅಗಲ ನೀವು ಒಬ್ಬಟ್ಟನ್ನ ಮಾಡ್ಕೋಬಹುದು. ಲಟ್ಟಣಿಗೆ ಸಹಾಯದಿಂದನಾದ್ರೂ ಮಾಡ್ಬೋದು, ಇಲ್ಲ ಇದ್ರ ಮೇಲೆ ಇನ್ನೊಂದು ಶೀಟನ್ನ ಇಟ್ಬಿಟ್ಟು ಸವರ್ತಾರೆ ಒಬ್ಬೊಬ್ರು, ಆ ರೀತಿನಾದ್ರೂ ಸಹ ಮಾಡ್ಬೋದು. ಹೇಗೆ ಮಾಡಿದ್ರು ಪರ್ಫೆಕ್ಟ್ ಆಗಿ ಬರುತ್ತೆ. ಸುಮ್ಮನೆ ಎರಡೆರಡು ಕೆಲಸ ಏನಕ್ಕೆ ಅಂತ ಹೇಳಿ ನಾನು ಕೈನಲ್ಲೇನೆ ತಟ್ಬಿಡ್ತೀನಿ ಯಾವಾಗ್ಲೂ. ಸೊ ನೋಡಿ ಎಷ್ಟು ತೆಳುವಾಗಿ ಎಷ್ಟು ಚೆನ್ನಾಗಿ ಬಂದಿದೆ ಒಬ್ಬಟ್ಟು ಅಂತ. ಎಲ್ಲೂ ಸಹ ಹರಿದಿಲ್ಲ, ಹಾಗೇನೆ ಹೂರ್ಣನೇ ಒಂದ್ ಕಡೆ ಕಣ್ಕನೇ ಒಂದ್ ಕಡೆ ಆಗಿಲ್ಲ. ಸೊ ಎರಡು ಚೆನ್ನಾಗಿ ಸಾಫ್ಟ್ ಆಗಿ ಇರೋದ್ರಿಂದ ಚೆನ್ನಾಗಿ ಆಗಿದೆ. ಇವಾಗ ಇನ್ನೊಂದು ಒಬ್ಬಟ್ಟನ್ನ ಮಾಡಿ ತೋರಿಸ್ತಾ ಇದ್ದೀನಿ. ಅದೇ ರೀತಿ ಸೇಮ್ ನಾವು ಕಣಕಕ್ಕಿಂತ ಸ್ವಲ್ಪ ಹೂರ್ಣ ಜಾಸ್ತಿ ತಗೋಬೇಕು, ಅವಾಗ ಚೆನ್ನಾಗಿ ಬರುತ್ತೆ. ಎರಡೂ ಒಟ್ಟಿಗೆ ಸೈಜ್ ತಗೋಬಿಟ್ರೆ ಸ್ವಲ್ಪ ಒಳಗಡೆ ಹೂರ್ಣ ಕಡಿಮೆ ಆದಂಗೆ ಅನ್ಸುತ್ತೆ. ನೋಡಿ ನೀಟಾಗಿ ಕ್ಲೋಸ್ ಮಾಡಿಬಿಡ್ಬೇಕು ಅದನ್ನ, ಒಂದ್ರ ಮೇಲೊಂದು ಈ ರೀತಿ ಇಟ್ಕೊಂಡು ಪೂರ್ತಿ ಎಲ್ಲ ಕಡೆನೂ, ಅಂದ್ರೆ ಹೂರ್ಣ ಎಲ್ಲೂ ಆಚೆ ಬರ್ದೇ ಇರೋ ರೀತಿ ನಾವು ಕ್ಲೋಸ್ ಮಾಡ್ಬೇಕು. ಇಲ್ಲ ಒಂದ್ ಕಡೆ ಹೂರ್ಣ ಕಾಣಿಸ್ತಾ ಇದೆ ಅಂದ್ರೆ ಇನ್ನೊಂದ್ ಸ್ವಲ್ಪ ನೀವು ಕಣಕದ ಹಿಟ್ಟನ್ನ ತಗೊಂಡು ಪ್ರೆಸ್ ಮಾಡ್ಕೊಳ್ಳಿ. ಹಾಗೆ ಮೇಲ್ಗಡೆ ನೀವು ಪ್ರೆಸ್ ಮಾಡಕ್ ಹೋಗ್ಬಾರ್ದು, ಇದನ್ನ ಉಲ್ಟಾ ಮಾಡ್ಬಿಟ್ಟು ಆ ನಂತರ ಒಬ್ಬಟ್ಟನ್ನ ತಟ್ಕೊಳ್ಳಿ, ಚೆನ್ನಾಗ್ ಬರುತ್ತೆ.
ತುಂಬಾ ಚೆನ್ನಾಗಾಗುತ್ತೆ. ಬಟರ್ ಪೇಪರ್ ಇದ್ರಂತೂ ತುಂಬಾ ಈಸಿ ಅದನ್ನು ತವಾ ಮೇಲೆ ಹಾಕೋದೂ. ಇದು ಕೈಗೆ ಎತ್ಕೋಬೇಕಾದ್ರೆ ಹೊರದೋಗುತ್ತೆ ಅನ್ನೋದೆಲ್ಲ ಏನೂ ಇರೋದಿಲ್ಲ. ಪ್ಯಾನ್ ಸಹ ಮೀಡಿಯಮ್ ಆಗಿ ಕಾದಿರಬೇಕು. ತುಂಬ ಓವರ್ ಆಗಿ ಕಾದಿದ್ರೆ ಒಬ್ಬಟ್ಟು ಸ್ವಲ್ಪ ಬೇಗ ಸೀದೋದಂಗೆ ಆಗ್ಬಿಡುತ್ತೆ. ಹಾಗಾಗಿ ನೋಡಿ, ಇವಾಗ ಬಟರ್ ಪೇಪರ್ನ ಡೈರೆಕ್ಟಾಗಿ ಹಾಕಿ ಒಂದು 2 ಸೆಕೆಂಡ್ ಬಿಟ್ಟರೆ ಸಾಕು, ಆ ಬಿಸಿಗೆ ಅದಾಗಿದ್ದದೇ ಬಿಟ್ಕೋತಾ ಬರುತ್ತೆ. ನೋಡಿ, ಪೇಪರ್ಗೂ ಸಹ ಎಲ್ಲೂ ಅಂಟ್ತಾ ಇಲ್ಲ, ನೀಟಾಗಿ ಬಿಟ್ಕೊಂತು ಒಬ್ಬಟ್ಟು. ಸೊ ಇಷ್ಟು ತೆಳುವಾಗಿ ಬೇಕು ನಿಮಗೆ ಒಬ್ಬಟ್ಟು ಅಂದರೆ ಬಟರ್ ಪೇಪರ್ ಯೂಸ್ ಮಾಡಲೇಬೇಕಾಗುತ್ತೆ. ಮೀಡಿಯಂ ಫ್ಲೇಮ್ನಲ್ಲಿ ಒಂದು ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಬೇಗನೆ ಬೆಂದೋಗ್ಬಿಡುತ್ತೆ ಒಬ್ಬಟ್ಟು. ಚಪಾತಿ ಥರ ಪದೇ ಪದೇ ತಿರ್ವಿ ಮುರ್ವಿ ಹಾಕಬಾರ್ದು, ಒಂದೊಂದೇ ಸಲ ಎರಡೂ ಕಡೆ ಒಂದೊಂದೇ ಸಲ ಬೇಯಿಸ್ಕೋಬೇಕು ಅಷ್ಟೇ. ಸೊ ನೋಡಿ, ಇವಾಗ ಒಬ್ಬಟ್ಟು ರೆಡಿಯಾಗಿದೆ. ಎಷ್ಟು ಸಿಂಪಲ್ ಅಲ್ವಾ ಮಾಡೋದು. ಕೆಲವೊಂದು ಟಿಪ್ಸ್ನ ಫಾಲೋ ಮಾಡಿದ್ರೆ ಸಾಕು, ನೀವು ಸಹ ಪರ್ಫೆಕ್ಟಾಗಿ ಮಾಡ್ಬೋದು. ಒಬ್ಬಟ್ಟು ಮಾಡೋದು ತೀರಾ ಏನು ಕಷ್ಟ ಅಂತ ಏನಿಲ್ಲ. ಅಫ್ಕೋರ್ಸ್ ಮೊದಲನೇ ಸಲ ಮಾಡಿದಾಗ ಯಾರಿಗೂ ಪರ್ಫೆಕ್ಟಾಗಿ ಬರೋದಿಲ್ಲ. ಅವಾಗವಾಗ ನಾವು ಟ್ರೈ ಮಾಡ್ತಾ ಇರಬೇಕು. ಟ್ರಯಲ್ ಆ್ಯಂಡ್ ಎರರ್ ಇದ್ರೇ ಅಲ್ವಾ ಚೆನ್ನಾಗಿ ನಮ್ಗೆ ಪರ್ಫೆಕ್ಟಾಗಿ ಆಗೋದು. ಸೊ ನೋಡಿ, ಸಾಫ್ಟಾಗಿ ಸಖತ್ತಾಗಿ ಆಗ್ತಾ ಇದ್ದಾವೆ ಒಬ್ಬಟ್ಟು. ಹೂರ್ಣನೂ ಎಲ್ಲೂ ಬಂದಿಲ್ಲ, ಎಲ್ಲೂ ಹರಿದೋಗಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಒಬ್ಬಟ್ಟಿಗೆ ಬಿಸಿ ಬಿಸಿ ಹಾಲು ಹಾಕೊಂಡು ತಿಂತಾ ಇದ್ರಂತೂ ಆ 2 3 ಆ ರೀತಿ ಎಷ್ಟು ತಿಂದರೂ ಹೊಟ್ಟೆ ತುಂಬೋದಿಲ್ಲ, ಅಷ್ಟು ಚೆನ್ನಾಗಿರುತ್ತೆ ಇದು ಬೇಳೆ ಒಬ್ಬಟ್ಟು. ಸೇಮ್ ಮೆಥಡು ನಾನು ಕಡಲೆಬೇಳೆ ಒಬ್ಬಟ್ಟು ಸಹ ಹಿಂದಿನ ವಿಡಿಯೋಗಳಲ್ಲಿ ಮಾಡಿ ಹಾಕಿದ್ದೀನಿ. ಅದರ ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಸೇಮ್ ಮೆಥಡು ಕಡಲೆಬೇಳೆ ಜಾಗದಲ್ಲಿ ನಾನು ತೊಗರಿಬೇಳೆಯನ್ನು ಯೂಸ್ ಮಾಡಿದ್ದೀನಿ ಇಲ್ಲಿ ಅಷ್ಟೇ. ಸೊ ನೋಡಿದ್ರಿ ಅಲ್ವಾ, ಪರ್ಫೆಕ್ಟ್ ಆಗಿರುವಂಥ ಬೇಳೆ ಒಬ್ಬಟ್ಟು ಯಾವ ರೀತಿ ಮಾಡೋದು ಅಂತ. ಇವತ್ತಿನ ಈ ವಿಡಿಯೋ ನೋಡಿ ನೀವು ಸಹ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ರೆಸಿಪಿ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಹೆಚ್ಚಾಗಿ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ಗೆ ಹೊಸಬ್ರಾಗಿ ಸಬ್ಸ್ಕ್ರೈಬ್ ಆಗದೆ ಏನಾದರೂ ನೋಡ್ತಾ ಇದ್ರೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching.